ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಹಿಂದಿನ ವಿಡಿಯೋದಲ್ಲಿ ನೀವು ನವರಾತ್ರಿಯಲ್ಲಿ ಕೆಲವೊಂದು ಪೂಜೆಗಳನ್ನು ತಿಳ್ಕೊಂಡ್ರಿ. ಈಗ ಅದೇ ಒಂದು ವಿಡಿಯೋನ ಮುಂದುವರ್ಸೋಣಂತೆ. ನೀವು ದೀಪ ಸ್ಥಾಪನೆ, ಘಟಸ್ಥಾಪನೆ ಇದ್ರ ಬಗ್ಗೆ ಎಲ್ಲ ತಿಳ್ಕೊಂಡ್ರಿ. ಈಗ ಸರಸ್ವತಿ ಪೂಜೆಯನ್ನು ಮಾಡ್ತೀವಿ ಒಂದು ದಿನ, ಅಂದರೆ ಆವಾಹನೆ ಒಂದು ದಿನ, ಪೂಜೆ ಒಂದು ದಿನ ಅಂತ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ ನಿಮಗೆ. ಮೂಲ ನಕ್ಷತ್ರ ದಿನ ಸರಸ್ವತಿಯ ಆವಾಹನೆ ಇರುತ್ತೆ ಯಾವಾಗ್ಲೂ. ಮೂಲ ನಕ್ಷತ್ರ ಸರಸ್ವತಿ ಆವಾಹನ, ಮಾರನೇ ದಿವಸ ಸರಸ್ವತಿ ಪೂಜೆ ಇರುತ್ತೆ. ಶ್ರವಣ ನಕ್ಷತ್ರ ದಿನ ಸರಸ್ವತಿಯ ವಿಸರ್ಜನೆ ಇರುತ್ತೆ. ಪ್ರತಿ ಸಲನೂ ಹಾಗೇನೆ ಆಚರಣೆಯನ್ನು ಮಾಡ್ತೀವಿ. ಹಾಗಾಗಿ ಸರಸ್ವತಿ ಆವಾಹನೆಯನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ಸಿಂಪಲ್ಲಾಗಿ ಹೇಳ್ತೀನಂತೆ. ಒಂದು ಕಡೆ ಒಂದು ಮಣೆ ಏನಾದರೂ ರಂಗೋಲಿ ಹಾಕಿಬಿಟ್ಟು ಮಣೆಯನ್ನು ಹಾಕಿ ನೀವು ಪುಸ್ತಕಗಳನ್ನು ಇಡಬೇಕು. ವೇದವ್ಯಾಸ ದೇವರ ಪೂಜೆ ಅಂತಲೇ ಹೇಳ್ತೀವಿ. ಅಂದರೆ ವೇದವ್ಯಾಸ ದೇವರು ಜ್ಞಾನಕ್ಕೆ ನಮಗೆ ಕಾರಣರಾದವರು ವೇದವ್ಯಾಸ ದೇವರು. ಹಾಗಾಗಿ ವೇದವ್ಯಾಸ ದೇವರ ಪೂಜೆಯನ್ನು ನಾವು ಅವತ್ತು ಮುಖ್ಯವಾಗಿ ಮಾಡಬೇಕು. ನಾವು ಪಾರಾಯಣ ಮಾಡ್ತಕ್ಕಂಥ ಸ್ತೋತ್ರ ಪುಸ್ತಕಗಳನ್ನು ಇಡಬೇಕು. ಹರಿಕಥಾಮೃತ ಸಾರ ಈ ಥರದ ಪುಸ್ತಕಗಳು, ಗ್ರಂಥಗಳು, ಭಗವದ್ಗೀತೆ, ಹೀಗೆ ಭಾಗವತ ಯಾವುದಿದೆಯೋ ಮನೆಯಲ್ಲಿ ಪುಸ್ತಕಗಳನ್ನು ಇಡೋದು. ಆಮೇಲೆ ಮಕ್ಕಳಿದ್ರೆ ಮಕ್ಕಳ ವಿದ್ಯಾಭ್ಯಾಸದ ಪುಸ್ತಕಗಳನ್ನು ಇಡೋದು. ಅಂದರೆ ವಿಸರ್ಜನೆ ಆಗೋ ತನಕ ತೆಗಿಬಾರ್ದು, ಮತ್ತು ಓದೋದಕ್ಕೆ ಬೇಕು ಬರೆಯೋದಕ್ಕೆ ಬೇಕು ಅಂತ ತೆಕ್ಕೊಳ್ಳೋದು ಹೀಗೆಲ್ಲ ಮಾಡಬಾರ್ದು. ಅದಕ್ಕೋಸ್ಕರ ನೋಡಿ ಪುಸ್ತಕಗಳನ್ನು ಇಡ್ರಿ, ಆಯಿತಾ? ನೀವು ಪುಸ್ತಕಗಳನ್ನೆಲ್ಲ ಜೋಡಿಸಿ ಒಂದ್ರ ಮೇಲೆ ಒಂದು ನೀಟಾಗಿ ಇಟ್ಬಿಟ್ಟು ಎರಡು ದೀಪಗಳನ್ನು ಹಚ್ಚಿಟ್ಟು ಅವತ್ತು ಆವಾಹನೆ ಅಷ್ಟೇ ಮಾಡೋದು. ಇದಿಷ್ಟು ಮಾಡ್ಕೊಳ್ಳೋದು. ನಿಮ್ಮ ಮನೆಯಲ್ಲಿ ಸರಸ್ವತಿ ಫೋಟೋ ಇದ್ದರೆ ಫೋಟೋ ಇಟ್ಕೊಂಡು ಗೆಜ್ಜೆ ವಸ್ತ್ರ ಹೂವು ಏರಿಸಿ ಪೂಜೆಯನ್ನು ಮಾಡ್ಕೊಳ್ಳೋದು. ಮಾರನೇ ದಿವಸ ಸರಸ್ವತಿ ಪೂಜೆಯನ್ನು ಮಾಡೋದು. ಸಂಕಲ್ಪಪೂರ್ವಕವಾಗಿ ನಾನು ಮುಂದೆ ಹೇಳ್ಕೊಡ್ತೀನಂತೆ. ಗೆಜ್ಜೆ ವಸ್ತ್ರ ಹೂವನ್ನು ಏರಿಸ್ಬಿಟ್ಟು ದೀಪಗಳನ್ನು ಹಚ್ಚಿಟ್ಟು ಸರಸ್ವತಿಯ ಸ್ತೋತ್ರಗಳು ಹಾಡುಗಳನ್ನು ಹೇಳಿ ಪೂಜೆಯನ್ನು ಮಾಡ್ಕೊಳ್ಳೋದು. ಆಮೇಲೆ ಹಣ್ಣು ಕಾಯಿ ನೈವೇದ್ಯವನ್ನು ಮಾಡ್ಬೋದು, ಅಥವಾ ಅಡುಗೆ ನೈವೇದ್ಯ ಸಹ ಸರಸ್ವತಿಗೆ ಮಾಡ್ಬೋದು. ಮಾಡಿ ಆರತಿಯನ್ನು ಮಾಡೋದು. ಇಷ್ಟು ನೀವು ಸರಸ್ವತಿ ಪೂಜೆಯನ್ನು ಮಾಡ್ಕೊಳ್ಳೋದು. ಅದೆಲ್ಲ ಸಿಂಪಲ್, ನಿಮಗೆಲ್ಲ ಗೊತ್ತಿರುತ್ತೆ ಸ್ನೇಹಿತರೆ. ಹೀಗೆ ನಾವು ಮೂಲ ನಕ್ಷತ್ರದಿಂದ ಸರಸ್ವತಿಯ ಆವಾಹನೆ ಪೂಜೆಯನ್ನು ಮಾಡ್ತೀವಿ. ಶ್ರವಣ ನಕ್ಷತ್ರ ದಿವಸ ವಿಸರ್ಜನೆ, ಅಂದರೆ ಕೊನೆಯ ದಿವಸ ವಿಸರ್ಜನೆಯನ್ನು ಮಾಡ್ತೀವಿ. ಆಮೇಲೆ ದುರ್ಗಾ ಸ್ತೋತ್ರ ಪಾರಾಯಣ ಅಂತ ಹೇಳಿದೆ ನಿಮಗೆ. ದುರ್ಗಾ ಸ್ತೋತ್ರಗಳನ್ನು ಈ ಒಂದು ನವರಾತ್ರಿಯಲ್ಲಿ ಹೇಳ್ಕೊಳ್ಳೋದ್ರಿಂದ ವಿಶೇಷವಾದಂತಹ ಅನುಗ್ರಹ ಸಹ ಆಗುತ್ತೆ ದುರ್ಗಾದೇವಿದು. ಅಷ್ಟು ಒಂದು ವಿಶೇಷತೆ ಇದೆ. ಹಾಗಾಗಿ ದುರ್ಗಾ ಸ್ತೋತ್ರಗಳು, ದುರ್ಗಾ ಪಾರಾಯಣಗಳು, ಸುಳಾದಿಗಳನ್ನಂತೂ ತಪ್ಪದೆ ಹೇಳಲೇಬೇಕು ಸ್ನೇಹಿತರೆ. ಇನ್ನು ಮುಖ್ಯವಾಗಿ ಹೇಳಬೇಕು ಅಂತಂದರೆ ನಾರಾಯಣ ವರ್ಮ ಮತ್ತು ಲಕ್ಷ್ಮೀ ಹೃದಯ ಪಾರಾಯಣ, ಇದು ತುಂಬ ವಿಶೇಷವಾದ ಪಾರಾಯಣ ಸ್ನೇಹಿತರೆ. ಈ ಒಂದು ನವರಾತ್ರಿಯಲ್ಲಿ ಅಥವಾ ಶ್ರಾವಣ ಮಾಸದಲ್ಲಿನೂ ಮಾಡ್ಬೋದು, ದಿನನಿತ್ಯನೂ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ವಿಶೇಷವಾಗಿ ನವರಾತ್ರಿಯಲ್ಲಿ ನಾರಾಯಣ ವರ್ಮವನ್ನು ಹೇಳ್ಕೊಳ್ಳೋದು ಮತ್ತು ಲಕ್ಷ್ಮೀ ಹೃದಯವನ್ನು ಹೇಳ್ಕೊಳ್ಳೋದು, ರಂಗೋಲಿ ಸಹ ಹಾಕ್ಕೊಳ್ಳೋದು. ಹೇಗೆ ಅಂತಂದರೆ, ನೀವು ಬೆಳಗ್ಗೆ ಲಕ್ಷ್ಮೀ ಹೃದಯ, ನಾರಾಯಣ ಹೃದಯ ರಂಗೋಲಿಯನ್ನು ಹಾಕ್ಕೊಂಬಿಡ್ರಿ. ಬೆಳಗ್ಗೆನಾದರೂ ಪಾರಾಯಣ ಮಾಡ್ಬೋದು, ಇಲ್ಲಾಂದರೆ ಸಂಜೆನಾದರೂ ಹೇಳ್ಕೊಬೋದು. ಫಸ್ಟು ನಾರಾಯಣ ವರ್ಮವನ್ನು ಹೇಳ್ಕೋಬೇಕು, ಆಮೇಲೆ ಲಕ್ಷ್ಮೀ ಹೃದಯವನ್ನು ಹೇಳ್ಕೋಬೇಕು, ಮತ್ತು ನಾರಾಯಣ ವರ್ಮವನ್ನು ಹೇಳ್ಕೋಬೇಕು. ಹೀಗೆ ಸಂಪುಟಾಕಾರ ಅಂತ ಹೇಳ್ತಾರೆ ಇದಕ್ಕೆ. ಸಂಪುಟಾಕಾರವಾಗಿ ನಾವು ಈ ಸ್ತೋತ್ರವನ್ನು ಪಾರಾಯಣವನ್ನು ಮಾಡಬೇಕಾಗುತ್ತೆ. ಲಕ್ಷ್ಮೀ ಹೃದಯ, ನಾರಾಯಣ ಹೃದಯ ರಂಗೋಲಿ ಹೇಗೆ ಹಾಕಬೇಕು ಅಂತ ಈಗಾಗಲೇ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಸಾಧ್ಯವಾದರೆ ನನಗೆ ಸಮಯ ಸಿಕ್ಕರೆ ಪೇಪರಲ್ಲಿ ಹಾಕಿ ನಿಮಗೆ ತೋರಿಸ್ತೀನಂತೆ ಹೇಗೆ ಹಾಕಬೇಕು ಅಂತ. ಫಸ್ಟು ನಾರಾಯಣ ಹೃದಯ ರಂಗೋಲಿಯನ್ನು ಹಾಕ್ಕೊಳ್ರಿ. ನಾರಾಯಣನ ಹೃದಯದ ರಂಗೋಲಿಯ ಪಕ್ಕದಲ್ಲಿ, ಅಂದರೆ ನಿಮಗೆ ಬಲಗಡೆ, ರಂಗೋಲಿಗೆ ಎಡಗಡೆ ಅಲ್ಲಿ ಲಕ್ಷ್ಮೀ ಹೃದಯವನ್ನು ಹಾಕಬೇಕು. ಯಾವಾಗಲೂ ನಾರಾಯಣನ ಹೃದಯದಲ್ಲಿ ಲಕ್ಷ್ಮೀ ದೇವಿ ಇರ್ತಾಳೆ. ನಾರಾಯಣ ಹೃದಯದ ಎಡಭಾಗದಲ್ಲಿನೇ ನಾವು ಲಕ್ಷ್ಮೀ ಹೃದಯ ರಂಗೋಲಿಯನ್ನು ಹಾಕಬೇಕು. ಹಾಗೆ ನೀವು ರಂಗೋಲಿಯನ್ನು ಹಾಕ್ಕೊಂಡು ನಾರಾಯಣ ವರ್ಮ ಪಾರಾಯಣ, ಲಕ್ಷ್ಮೀ ಹೃದಯ ಪಾರಾಯಣ, ಹೀಗೆ ನೀವು ಸಂಪುಟಾಕಾರವಾಗಿ ಪಾರಾಯಣವನ್ನು ಮಾಡೋದರಿಂದ ವಿಶೇಷ ಫಲ ಇದೆ ಅಂತ ಹೇಳ್ತೀನಿ ಸ್ನೇಹಿತರೆ. ನೀವು ಬೆಳಗ್ಗೆ ಹೇಳ್ಕೊತೀನಿ ಅಂತಂದರೆ ಇನ್ನೂ ಒಳ್ಳೆಯದೇ. ರಂಗೋಲಿಗಳನ್ನು ಹಾಕ್ಕೊಂಡು ಒಂದು ತುಪ್ಪದ ದೀಪವನ್ನು ಹಚ್ಚಿಟ್ಟು ನಾರಾಯಣ ವರ್ಮ ಲಕ್ಷ್ಮೀ ಹೃದಯವನ್ನು ಹೇಳ್ಕೊಳ್ರಿ. ಫಸ್ಟು ನಾರಾಯಣ ವರ್ಮ ಹೇಳಿಬಿಟ್ಟು ಲಕ್ಷ್ಮೀ ಹೃದಯ ಹೇಳಿ ಮತ್ತೆ ನಾರಾಯಣ ವರ್ಮವನ್ನು ಹೇಳಬೇಕು. ಇದನ್ನು ನಾನು ಬರೆದು ಹಾಕಿದ್ದೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ನೋಡ್ಕೊಳ್ಳಿ. ಆ ರಂಗೋಲಿ ಕೆಳಗಡೆನೇ ಹಾಕಿದ್ದೀನಿ. ಹೀಗೆ ನೀವು ಲಕ್ಷ್ಮೀನಾರಾಯಣರ ಅನುಗ್ರಹಕ್ಕಾಗಿ ಈ ಥರ ಪಾರಾಯಣವನ್ನು ಮಾಡ್ಕೋಬೋದು ನವರಾತ್ರಿಯಲ್ಲಿ. ಮತ್ತು ಲಕ್ಷ್ಮೀ ಶೋಭಾನವನ್ನು ಪಾರಾಯಣ ಮಾಡ್ಬೋದು. ದಿನನಿತ್ಯ ಸಾಯಂಕಾಲ ಲಕ್ಷ್ಮೀ ಶೋಭಾನ ಹೇಳ್ಕೊಳ್ಳೋದು ಮನೆಯಲ್ಲಿ ತುಂಬ ಒಳ್ಳೆಯದು ಸ್ನೇಹಿತರೆ. ಯಾರ್ಯಾರಿಗೆ ಮದುವೆಗಳಾಗ್ತಾ ಇಲ್ಲ ಮನೆಗಳಲ್ಲಿ, ಲಕ್ಷ್ಮೀ ಶೋಭಾನವನ್ನು ಹೇಳೋದ್ರಿಂದ ಮನೆಯಲ್ಲಿ ಕಲ್ಯಾಣ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಲಕ್ಷ್ಮೀ ಶೋಭಾನ ಪಾರಾಯಣ ಸಹ ಮಾಡ್ಕೋಬೋದು. ಆಮೇಲೆ ಮುತ್ತೈದೆಯರಿಗೆ ದಾನಗಳನ್ನು ಕೊಡ್ತಾರೆ. ಅಂದರೆ ಕುಮಾರ ಮುತ್ತೈದೆಯರನ್ನ ಆಗಿರ್ಬೋದು, ಇಲ್ಲ ದೊಡ್ಡವರಾದರೂ ಪರವಾಗಿಲ್ಲ. ದಾನಗಳು ಏನೇನು ಅಂತಂದರೆ ಅರಿಶಿನ, ಕುಂಕುಮ, ಬಳೆ, ಈ ಥರ ತಲೆಗೆ ಹಾಕೊಳ್ಳೋ ಕ್ಲಿಪ್ಪುಗಳು, ರಬ್ಬರ್ ಬ್ಯಾಂಡ್ಗಳು. ಪುಟ್ಟ ಮುತ್ತೈದೆಯರಿಗಾದರೆ ಈ ಥರ ಕೊಟ್ಟರೆ ಮಕ್ಕಳಿಗೆ ಖುಷಿ ಆಗುತ್ತೆ. ಆಮೇಲೆ ದೊಡ್ಡವ್ರಿಗೆ ಅಂತಂದರೆ ವಸ್ತ್ರದಾನ. ದಿನನಿತ್ಯ ನೀವು ಸೀರೆ ಕೊಡೋದಕ್ಕಾಗದೇ ಇದ್ದರೂ ಪರವಾಗಿಲ್ಲ, ಬ್ಲೌಸ್ ಪೀಸು, ತಾಂಬೂಲ, ದಕ್ಷಿಣೆ, ಹಣ್ಣುಗಳನ್ನು ಇಟ್ಟು ಹೀಗೆ ಎಲ್ಲವನ್ನ ಇಟ್ಟು ಮುತ್ತೈದೆಗೆ ದಾನವನ್ನು ಕೊಡೋದು. ದಿನನಿತ್ಯ ನಿತ್ಯ ದಾನವನ್ನು 9 ದಿನ ಮಾಡ್ತಾರೆ. ಇಲ್ಲಾಂದರೆ ದುರ್ಗಾಷ್ಟಮಿ ದಿನನಾದರೂ ದಾನವನ್ನು ಕೊಡ್ತಾರೆ. ಇನ್ನು ಮುಖ್ಯವಾಗಿ ದಾರವನ್ನು ತೆಗೆಯೋದು ಅಂದರೆ ನಾವೀಗ ವ್ರತಗಳು ಮಾಡಿದಾಗ ಸ್ವರ್ಣಗೌರಿ ಅಥವಾ ಅಷ್ಟಮಿ ಗೌರಿ ಇದಕ್ಕೆಲ್ಲ ದಾರಗಳನ್ನು ಹಾಕ್ಕೊಂಡಿರ್ತೀವಲ್ವ, ಆ ದಾರಗಳನ್ನು ನಾವು ಯಾವತ್ತು ವಿಸರ್ಜನೆ ಮಾಡಬೇಕು, ಹೇಗೆ ಮಾಡಬೇಕು ಅಂತ.
ಹಿಂದಿನ ವಿಡಿಯೋದಲ್ಲಿ ಸಹ ಹೇಳಿದ್ದೆ, ಮತ್ತು ಈ ವಿಡಿಯೋದಲ್ಲೂ ಹೇಳ್ತೀನಂತೆ. ಮಹಾನವಮಿ ಆಚರಣೆ ಮಾಡ್ತೀವಲ್ವ, ಅಂದರೆ ಆಯುಧ ಪೂಜೆ, ಅವತ್ತು ಮಹಾನವಮಿ ಅಂತ ಅಂತಾರೆ, ಮಾರ್ನವಮಿ ಅಂತಲೂ ಅಂತಾರೆ ಕೆಲವೊಂದು ಕಡೆ ಆಡು ಭಾಷೆಯಲ್ಲಿ. ಆವತ್ತು ನಾವು ದಾರವನ್ನು ಬಿಚ್ಚಿಬಿಟ್ಟು ಒಂದು ಬಟ್ಲಲ್ಲಿ ಸ್ವಲ್ಪ ಹಾಲು ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಆ ದಾರವನ್ನು ಅದರಲ್ಲಿ ನೆನೆಸಬೇಕು. ನೆನೆಸಿ ಅದಕ್ಕೆ ಅರಿಶಿನ ಕುಂಕುಮ ಮಂತ್ರಾಕ್ಷತೆಗಳು ಹಾಕಿ ಪೂಜೆಯನ್ನು ಮಾಡಿಕೊಂಡು ಆ ದಾರವನ್ನು ನೀವು ತುಳಸಿ ಗಿಡ ಅಥವಾ ಗಿಡಗಳಲ್ಲಿ ಎಲ್ಲಾದರೂ ಹಾಕ್ಬೋದು. ಹೀಗೆ ನಾವು ದಾರ ವಿಸರ್ಜನೆಯನ್ನು ಮಾಡಬೇಕು. ನೀವು ಬೇಕಾದರೆ ಮಹಾನವಮಿ ದಿವಸನಾದರೂ ಮಾಡ್ಬೋದು, ಇಲ್ಲ ಅಂತಂದರೆ ಮುಂದಿನ ಹುಣ್ಣಿಮೆ ಬರುತ್ತಲ್ವ, ಸೀಗೆ ಹುಣ್ಣಿಮೆ ಅಂತ ಕರಿತೀವಿ, ಗೌರಿ ಹುಣ್ಣಿಮೆ ಅಂತಲೂ ಅಂತಾರೆ. ಆವತ್ತು ನೀವು ವಿಸರ್ಜನೆಯನ್ನು ಮಾಡ್ಬೋದು. ಸೀಗೆ ಗೌರಿ ಪೂಜೆಯನ್ನು ಮಾಡ್ತಾರಲ್ವ ಅವತ್ತಿನ ದಿವಸ. ಯಾಕೆ ಹೀಗೆ 2 ದಿವಸ ಅಂತಂದರೆ, ಮಕ್ಕಳು ಬೇಕಾದವರು ಮಾರ್ನವಮಿ ದಿವಸ ವಿಸರ್ಜನೆ ಮಾಡಬೇಕು ಅಂತ ಹೇಳ್ತಾರೆ. ಅಂದರೆ ಪುತ್ರ ಪೌತ್ರಾದಿಗಳ ಅಭಿವೃದ್ಧಿ ಆಗುತ್ತೆ, ಮಕ್ಕಳು ಮೊಮ್ಮಕ್ಕಳು ಹೀಗೆ ಅಭಿವೃದ್ಧಿಗಾಗಿ ಮಾರ್ನವಮಿ ದಿವಸ ದಾರವನ್ನು ವಿಸರ್ಜನೆ ಮಾಡ್ತಾರೆ. ಸಿರಿ ಬೇಕಾದವರು ಸೀಗೆ ಹುಣ್ಣಿಮೆ ದಿವಸ ವಿಸರ್ಜನೆಯನ್ನು ಮಾಡ್ತಾರೆ. ಅಂದರೆ ಸಂಪತ್ತು ಬೇಕು ಅಂತ ಅನ್ನೋರು ಸೀಗೆ ಹುಣ್ಣಿಮೆ ದಿವಸ ವಿಸರ್ಜನೆಯನ್ನು ಮಾಡ್ಬೋದು. ಹೀಗೆ 2 ದಿನ ನಿಮಗೆ ವಿಸರ್ಜನೆಯನ್ನು ಮಾಡೋದಕ್ಕೆ ಅವಕಾಶ ಇದೆ, ಯಾವತ್ತಾದರೂ ಮಾಡ್ಕೋಬೋದು. ಇನ್ನು ಮುಖ್ಯವಾಗಿ ಬನ್ನಿ ಮರದ ಪೂಜೆ ತುಂಬ ಜನ ಕೇಳಿದ್ದೀರಾ, ತುಂಬ ಜನ ಮಾಡ್ತೀರಾ ಬನ್ನಿ ಮರದ ಪೂಜೆ. ಕೆಲವೊಂದು ಕಡೆ ಶಮಿ ವೃಕ್ಷದ ಪೂಜೆ ಅಂತ ಕರೀತಾರೆ. ಹೇಗೆ ನಾವು ಮಾಡ್ಕೋಬೇಕು ಅಂತಂದರೆ, ಇದು 9 ದಿನವೂ ಬನ್ನಿ ಮರದ ಪೂಜೆಯನ್ನು ಮಾಡ್ಕೋಬೇಕು ಸ್ನೇಹಿತರೆ. ದಿನನಿತ್ಯ ತಲೆ ಸ್ನಾನ ಮಾಡೋರು ಮಾಡ್ತಾರೆ, ಅದನ್ನು ಕೇಳಿದ್ರಿ. 9 ದಿವಸನೂ ತಲೆ ಸ್ನಾನ ಮಾಡಬೇಕಾ ಅಂತ. ಮಾಡೋರು ಮಾಡ್ತಾರೆ, ಆಗದೇ ಇರೋರು ದಿನ ಬಿಟ್ಟು ದಿನ, ಅಂದರೆ ಒಂದಿನ ಮಾಡೋದು, ಪಾಡ್ಯ ದಿನ ಮಾಡಿದ್ರೆ ಮತ್ತೆ ಇನ್ನೊಂದು ದಿನ ಇಲ್ಲ, ಹೀಗೆ ಇನ್ನೊಂದು ದಿನ ಮಾಡೋದು, ಹೀಗೆ ಮಾಡ್ಕೊಂಡು ಹೋಗ್ತಾರೆ. ಕೆಲವೊಂದು ಪರ್ಟಿಕ್ಯುಲರಾಗಿ ಮುಖ್ಯವಾದ ದಿನಗಳು ದುರ್ಗಾಷ್ಟಮಿ ಇಂಥ ದಿನಗಳಂತೂ ಮಾಡಲೇಬೇಕಾಗುತ್ತೆ. ಹಾಗಾಗಿ ತಲೆ ಸ್ನಾನವನ್ನು ಮಾಡಿಕೊಂಡು ಒಗೆದಿರೋ ಬಟ್ಟೆಯನ್ನು ಉಟ್ಕೊಂಡು ಒಂದು ತಟ್ಟೆಯಲ್ಲಿ ಎಲ್ಲವನ್ನು ಜೋಡಿಸಿಟ್ಕೊತಾರೆ. ಅಂದರೆ ದೀಪಗಳು, ಅರಿಶಿನ ಕುಂಕುಮ, ಒಂದು ಸ್ವಲ್ಪ ನೈವೇದ್ಯಕ್ಕೆ ಏನಾದರೂ ಹಣ್ಣಿದ್ರೆ ಹಣ್ಣು, ವೀಳ್ಯದೆಲೆ, ಅಡಿಕೆ, ದಕ್ಷಿಣ ಹಣ್ಣು ತೊಗೊಂಡು ಹೋಗ್ತಾರೆ. ಇಲ್ಲ ಅಂತಂದರೆ ಒಂದು ಸ್ವಲ್ಪ ಸಕ್ಕರೆನಾದರೂ ತೊಗೊಂಡು ಹೋಗಬೇಕು ನೈವೇದ್ಯಕ್ಕೆ. ಇಟ್ಕೊಂಡು ಒಂದರಲ್ಲಿ ನೀರು ತೊಗೊಂಡು ಜಾಸ್ತಿಯಾಗಿ ಒಂದು ದೊಡ್ಡ ತಂಬಿಗೆಯಲ್ಲಿ ನೀರನ್ನು ತೊಗೋಬೇಕು. ಹೂವು, ಗೆಜ್ಜೆ ವಸ್ತ್ರ ಈ ಥರ ಎಲ್ಲವನ್ನ ಇಟ್ಕೊಂಡು ತೊಗೊಂಡು ಹೋಗಬೇಕು. ಅಲ್ಲಿ ನೀವು ಬನ್ನಿ ಮರಕ್ಕೆ ಹೋದ್ಮೇಲೆ ಫಸ್ಟು ಬನ್ನಿ ಮರಕ್ಕೆ ಎಲ್ಲಿ ನೀವು ಪೂಜೆಯನ್ನು ಮಾಡ್ತೀರೋ ಅಲ್ಲಿ ಚೆನ್ನಾಗಿ ನೀರು ಹಾಕಿ ತೊಳ್ಕೊಂಡ್ಬಿಡ್ರಿ. ತೊಳ್ಕೊಂಡು ಅರಿಶಿನ ಕುಂಕುಮ ಹಚ್ಚಿಬಿಟ್ಟು ಗೆಜ್ಜೆ ವಸ್ತ್ರ 18 + 2, ಹೆಣ್ಣು ದೇವತೆಗೆ 18 + 2, ಗಂಡು ದೇವರಿಗೆ 16 + 2 ಅಥವಾ 24 + 2 ಎಷ್ಟಾದರೂ ಏರಿಸ್ಬೋದು. 18 + 2 ಗೆಜ್ಜೆ ವಸ್ತ್ರವನ್ನು ಏರಿಸ್ಬೇಕು, ಹೂವನ್ನು ಏರಿಸ್ಬೇಕು. ಆಮೇಲೆ ನೀವೇನು ತೊಗೊಂಡು ಹೋಗಿರ್ತೀರಲ್ವ ಅದನ್ನು ನೈವೇದ್ಯ ಮಾಡಬೇಕು. ಹಣ್ಣು ಕಾಯಿ, ಮೊದಲನೇ ದಿವಸ ಹಣ್ಣು ಕಾಯಿ ನೈವೇದ್ಯ ಮಾಡಿದ್ರೆ ಒಳ್ಳೆಯದು, ಪಾಡ್ಯ ಅಲ್ವಾ, ಅದಕ್ಕೋಸ್ಕರ. ಮಿಕ್ಕಿದ ದಿನಗಳಲ್ಲಿ ಹಣ್ಣಾದರೆ ಹಣ್ಣು, ಇಲ್ಲಾಂದರೆ ಸ್ವಲ್ಪ ಕಡಲೆ ಸಕ್ಕರೆ ಆದರೆ ಅದನ್ನು ಪರವಾಗಿಲ್ಲ, ಹುರ್ಗಡ್ಲೆ ಸಕ್ಕರೆ, ಇಲ್ಲಾಂದರೆ ಬರೀ ಸಕ್ಕರೆನಾದರೂ ಬೆಲ್ಲ ಏನಾದರೂ ತೊಗೊಂಡೋಗ್ಬೋದು. ಅದನ್ನು ಇಟ್ಟು ನೈವೇದ್ಯವನ್ನು ಮಾಡಿ ಆರತಿ ಅಥವಾ ಮಂಗಳಾರತಿ ಯಾವುದಾದ್ರೂ ಮಾಡ್ಬೋದು. ಮಾಡಿಕೊಂಡು ಪ್ರದಕ್ಷಿಣೆ ನಮಸ್ಕಾರವನ್ನು 11 ಅಥವಾ 5 ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಪ್ರದಕ್ಷಿಣೆ ಹಾಕಿ ನಮಸ್ಕಾರವನ್ನು ಮಾಡಿಕೊಂಡು ಬರೋದು. ಇಷ್ಟೇ ಸಿಂಪಲ್ಲಾಗಿ ಪೂಜೆಯನ್ನು ಮಾಡ್ಕೊಳ್ಳೋದು. ನಾವೆಲ್ಲ ಇದೇ ಥರ ಮಾಡ್ತಾಯಿದ್ವಿ ಮದುವೆಕ್ಕಿಂತ ಮುಂಚೆ. ಎಲ್ಲ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಎಲ್ಲ ತಟ್ಟೆಯಲ್ಲಿ ಇಟ್ಕೊಂಡು ಅದೊಂಥರ ಸಂಭ್ರಮ ಸ್ನೇಹಿತರೆ, ಇಟ್ಕೊಂಡು ಹೋಗಿ ಪೂಜೆ ಮಾಡ್ಕೊಂಡು ಬರ್ತಾಯಿದ್ವಿ. ಹೀಗೆ ನೀವು ಬನ್ನಿ ಮರದ ಪೂಜೆಯನ್ನು ಮಾಡ್ಕೋಬೋದು. ಕೊನೆಯ ದಿವಸ ಕೆಲವೊಬ್ಬರು ವಿಜಯದಶಮಿ ದಿವಸ ಬನ್ನಿ ಮರಕ್ಕೆ ಹೋಗಿ ನೈವೇದ್ಯವನ್ನು ಮಾಡ್ಕೊಂಡು ಬರ್ತಾರೆ. ಅಂದರೆ ಅಡುಗೆ ಎಲ್ಲ ಮಾಡಿರ್ತಾರಲ್ವ, ಹೋಳಿಗೆ ಈ ಥರ ಎಲ್ಲ ಪದಾರ್ಥಗಳನ್ನು ತಟ್ಟೆಯಲ್ಲಿ ಬಡಿಸ್ಕೊಂಡು ತೊಗೊಂಡು ಹೋಗಿ ಬನ್ನಿ ಮಾಂಕಾಳಿ ಅಂತ ಕರೀತಾರೆ, ಆ ದೇವಿಗೆ ಪೂಜೆಯನ್ನು ಮಾಡಿಕೊಂಡು ನೈವೇದ್ಯ ಮಾಡಿಕೊಂಡು ತೊಗೊಂಡು ಬರ್ತಾರೆ. ಹೀಗೆ ಅವರವರ ಸಂಪ್ರದಾಯಗಳು ಇರ್ತವೆ, ಮಾಡ್ತಾರೆ. ಬನ್ನಿ ಮರದ ಪೂಜೆ ಏನಂತ ಕಷ್ಟದೇನಲ್ಲ ಸ್ನೇಹಿತರೆ, ಸಿಂಪಲ್ಲಾಗಿ ಹೋಗಿ ಪೂಜೆಯನ್ನು ಮಾಡ್ಕೊಂಡು ಬರೋದು. ಇದನ್ನು ತುಂಬ ಒಳ್ಳೆಯದೇನೆ. ಹೀಗೆ ತುಂಬ ಶ್ರೇಷ್ಠವಾದ ಪೂಜೆ ಅಂತ ಹೇಳ್ಬೋದು. ಇನ್ನು ದೇವಿ ದೇವಸ್ಥಾನಗಳಿಗೆ ಹೋಗೋದು, ಅಲ್ಲಿ ಪೂಜೆಗಳನ್ನು ಮಾಡ್ಕೊಂಡು ಬರೋದು. ಲಕ್ಷ್ಮೀ ದೇವಿ ಹೀಗೆ ಪ್ರತಿನಿತ್ಯ ಒಂದೊಂದು ಅಲಂಕಾರವನ್ನು ಮಾಡ್ತಾ ಇರ್ತಾರೆ, ಅಲ್ಲಿ ಹೋಗಿ ಪೂಜೆಯನ್ನು ಮಾಡ್ತಾರೆ. ಹೀಗೆ ಇನ್ನು ಎಲ್ಲಮ್ಮ, ಹುಲಿಗೆಮ್ಮ ಈ ಥರ ಕುಲದೇವತೆಗಳು ಯಾರಾದರೂ ಇದ್ದರೆ ಅವ್ರ ಪೂಜೆಯನ್ನು ನೀವು ಪ್ರತಿನಿತ್ಯ ಮಾಡ್ಬೋದು 9 ದಿನಗಳ ಕಾಲ. ಕೆಲವೊಬ್ಬರು ಮನೆಗಳಲ್ಲಿ ಫೋಟೋಗಳಿರೋದಿಲ್ಲ, ಎಲ್ಲಮ್ಮನ ಫೋಟೋ ಈ ಥರ ಕೆಲವೊಬ್ಬರು ಇಟ್ಕೊಳ್ಳೋದಿಲ್ಲ. ಹಾಗೆ ಇಲ್ಲದೇ ಇದ್ದರೂ ಪರವಾಗಿಲ್ಲ, ನೀವು ಲಕ್ಷ್ಮೀದೇವಿ ಫೋಟೋಕ್ಕೇ ಒಂದು ಸ್ವಲ್ಪ ಗೆಜ್ಜೆ ವಸ್ತ್ರ, ಹೂವು ಎಲ್ಲ ಏರಿಸ್ಬಿಟ್ಟು ನೀವು ಪೂಜೆಯನ್ನು ಮಾಡ್ಕೋಬೋದು. ಅಥವಾ ಒಂದು ದೀಪವನ್ನು, ತುಪ್ಪದ ದೀಪವನ್ನು ಒಂದು ಕಡೆ ಹಚ್ಚಿಟ್ಬಿಡ್ರಿ, ರಂಗೋಲಿ ಹಾಕಿ ಅದರ ಮಧ್ಯೆ ತುಪ್ಪದ ದೀಪವನ್ನು ನಿಮ್ಮ ಕುಲದೇವರ ಹೆಸರು ಹೇಳ್ಕೊಂಡು, ಎಲ್ಲಮ್ಮಂದೋ ಹುಲಿಗೆಮ್ಮನೋ ಯಾರಿದ್ದಾರೋ ಅವ್ರ ಹೆಸರು ಹೇಳ್ಕೊಂಡು ಆ ದೀಪಕ್ಕೇ ಅರಿಶಿನ ಕುಂಕುಮ ಗೆಜ್ಜೆ ವಸ್ತ್ರ ಏರಿಸಿ ಹೂವನ್ನು ಏರಿಸಿ ದೀಪಕ್ಕೇ ಪೂಜೆಯನ್ನು ಮಾಡ್ಕೋಬೋದು. ಹೀಗೆ ದೇವಿ ಆರಾಧನೆಯನ್ನು ಮಾಡ್ಬೋದು. ಆಮೇಲೆ ಮಡ್ಲಕ್ಕಿಯನ್ನು ತುಂಬೋದು, ಉಡಿಯಕ್ಕಿ ಅಂತೀವಲ್ವ, ನವರಾತ್ರಿಯಲ್ಲಿ ಯಾವತ್ತಾಗುತ್ತೋ ಅವತ್ತು ಹೋಗ್ಬಿಟ್ಟು ನಿಮ್ಮ ದೇವಿಗೆ ಮಡ್ಲಕ್ಕಿಯನ್ನು ತುಂಬಿಸ್ಕೊಂಡು ಬರ್ಬೋದು. ಸೀರೆ ಹೋದ ಸಲ ತೋರಿಸಿದ್ನಲ್ವ ನಿಮಗೆ ಹೆಂಗೆ ತುಂಬೋದು ಅಂತ. ಈ ವರ್ಷವೂ ನಾನು ನವರಾತ್ರಿಯಲ್ಲಿ ಹೋಗ್ತಾಯಿದ್ದೀನಿ ದೇವಿಗೆ ಉಡಿ ತುಂಬೋದಕ್ಕೆ. ಆವಾಗ ನಿಮಗೆ ವೀಡಿಯೋ ಮಾಡಿ ತೋರಿಸ್ತೀನಂತೆ ಹೇಗೆ ತೊಗೊಂಡು ಹೋಗೋದಂತ. ಸೀರೆ, ಬ್ಲೌಸ್ ಪೀಸ್, 2 ಬ್ಲೌಸ್ ಪೀಸ್ ತೊಗೊಂಡು ಹೋಗಬೇಕು. ಅಕ್ಕಿ, ಅಡಿಕೆ ಎಲ್ಲವನ್ನು ಇಟ್ಕೊಂಡು ಹೋಗಿ ನೀವು ಉಡಿಯನ್ನು ತುಂಬಿಕೊಂಡು ಬರಬೇಕು.
ಈ ರೀತಿಯಾಗಿ ನಾವು ನವರಾತ್ರಿಯ ಹಬ್ಬಗಳನ್ನು ಆಚರಣೆಯನ್ನು ಮಾಡ್ತೀವಿ ಸ್ನೇಹಿತರೆ. ಇನ್ನು ಬತ್ತಿಯ ಬಗ್ಗೆ ತುಂಬ ಜನ ಕೇಳಿದ್ರಿ. ನವರಾತ್ರಿಗೆ ಅಂತ ವಿಶೇಷವಾಗಿ ಏನು ಬತ್ತಿಗಳನ್ನು ಮಾಡೋದಿಲ್ಲ. ಅಂದರೆ 9 ಬತ್ತಿಗಳನ್ನು ಹಚ್ಚಿಟ್ಟು ದಿನನಿತ್ಯ ದೇವ್ರ ಮುಂದೆ ಪೂಜೆಯನ್ನು ಮಾಡ್ಕೋಬೋದು. ಅಂದರೆ 9 ಬತ್ತಿಗಳು ಅಂದರೆ ಒಂದೊಂದು ದೀಪದಲ್ಲಿ ಎರಡೆರಡು ಬತ್ತಿ, ಜೋಡು ಬತ್ತಿಗಳ ರೀತಿಯಲ್ಲಿ 9 ದೀಪಗಳು, 9 ನೀಲಾಂಜನ ಏನಂತೀವಲ್ವ, ಚಿಕ್ಕ ಚಿಕ್ಕದು ಆರತಿ ನೀಲಾಂಜನ, ಆ ಥರದಲ್ಲಿ 9 ನೀಲಾಂಜನಗಳನ್ನು ಇಟ್ಟು ನೀವು ಬತ್ತಿಗಳನ್ನು ಹಚ್ಚಿ ತುಳಸಿಗಾದರೂ ಆರತಿ ಮಾಡ್ಬೋದು, ಇಲ್ಲ ದೇವರಿಗಾದರೂ ಮಾಡಿ ಅಲ್ಲೇ ಇಡ್ಬೋದು. ಈ ಥರ 9 ಬತ್ತಿಗಳನ್ನು ಹಚ್ಚಿ ಇಡೋದು, ಇದಿಷ್ಟು ಮಾಡ್ಕೋಬೋದು. ನವರಾತ್ರಿಯಲ್ಲಿ ಮಾಡ್ತಕ್ಕಂತಹ ಪೂಜೆಗಳು ಇನ್ನೂ ತುಂಬ ಇರುತ್ತೆ. ನನಗಿಷ್ಟು ಗೊತ್ತಿದೆ ಸ್ನೇಹಿತರೆ, ಹೇಳಿದ್ದೀನಿ ನಿಮಗೆ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಕೇಳಿ, ಹೇಳ್ತೀನಂತೆ. ಇನ್ನು ಹಬ್ಬಗಳು ಬರ್ತಾಯಿದೆ, ನಮ್ಮನೇಲೂ ಹಬ್ಬ ಇದೆ. ಗೆಜ್ಜೆ ವಸ್ತ್ರಗಳು, ಬತ್ತಿಗಳು ಮಾಡ್ಕೋಬೇಕು. ನೀವು ಎಲ್ಲ ತಯಾರಿ ಮಾಡ್ತಾ ಇದ್ದೀರಾ ಅಂತ ಅಂದ್ಕೊತೀನಿ. ಎಲ್ಲರೂ ನವರಾತ್ರಿಯನ್ನು ಆಚರಣೆಯನ್ನು ಮಾಡಿರಿ ಸ್ನೇಹಿತರೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಹರೇ ಶ್ರೀನಿವಾಸ.